ಸಿದ್ದುನ ಸ್ಕೂಲಿಂದ ಕರ್ಕೊಂಬಂದು ನೋಡ್ರಿ, ಗುಳ್ಳೆ ಆಗ್ಬಿಟ್ಟೈತಿ ಬಿಸಿಲಿಗೆ. ಬೆಳಿಗ್ಗೆ ಒಂಥರ ವಾತಾವರಣ ಚೇಂಜ್ ಆಗ್ಬಿಟ್ಟೈತಿ. ಜಸ್ಟ್ ಬಂದೆ, ಬಿಸಿಲು ಅಂದ್ರೆ ಬಿಸಿಲಿತ್ತು ಖರೆ ಹೇಳ್ಬೇಕಂದ್ರೆ. ಹೊರಗಡೆ 11:30 ಮೇಲೆ, ಸಾರಿ, 12:30 ಮೇಲೆ ಆಗೈತೆ ಆಗಲೇ. ಯಾಕಂದ್ರೆ ಇವತ್ತು ಬೋರ್ಡ್ ಎಕ್ಸಾಮ್ ಇದು, ಹಿಂಗಾಗಿ ಹೊರಗೆಲ್ಲ ಕರ್ಕೊಂಬರೋಷ್ಟೊತ್ತಿಗೆ ಅಂದ್ರೆ ಯಪ್ಪ, 12thದು ಬೋರ್ಡ್ ಎಕ್ಸಾಮ್ ಮಾಡ್ದಾವಲ್ರಿ. ಸೊ ಅವರು ಇವರು.
12th.
ಹಾಂ, 12th ಅದ. ಇಷ್ಟು ರಶ್ ಅಂದ್ರೆ ಖರೆ ಅಂದ್ರೆ ಇಷ್ಟು ರಶ್ ಇತ್ತು. ಫ್ರೆಶ್ ಫ್ರೆಶ್ ಆಗಿ ಬಂದಪ್ಪ, ಡ್ರೆಸ್ ಚೇಂಜ್ ಮಾಡಿ. ಹೆಂಗೆ ಬರ್ದು ಪೇಪರ್? ಚಲೋ ಆಗೈತಿ ಇವತ್ತು?
ಹಾ, ಭಾಳ ಚಲೋ.
ಇನ್ನು ಮತ್ತೆ ನಾಳೆ ಸ್ಟಡಿ ಲೀವು.
ಹಂಗ ಅನ್ಸತ್ತದ ನಮ್ದ ಬೋರ್ಡ್ ಎಕ್ಸಾಮ್ ನಡೆದದ.
<laughs> ಇವ್ರದ್ದು ಬೋರ್ಡ್ ಎಕ್ಸಾಮ್ ಚಲೋ ಬರ್ದಿಲ್ಲ?
ಹಾ.
ಹಾಂ, ಭಾಳ ದಿನ ಆಗಿತ್ತು ನೋಡ್ರಿ ಸಿದ್ದು ನೀನು ಹೆಂಗೆ ಹೆಂಗೆ ಮಾಡಾಕತ್ತಾನ ಎಕ್ಸಾಮು ಅಂತ ಏನು ಮಾತಾಡ್ಸಿದ್ದಿರಲಿಲ್ಲ. ಇನ್ನು ನಾಳೆ ರಜೆ ಐತಿ, ಒಂದೊಂದು ದಿನ ರಜೆ ಇರುತ್ತೆ ಅಂತ ಹೇಳಿದ್ನಲ್ಲ, ಒಂದೊಂದು ದಿನ ಸ್ಟಡಿ ಲೀವ್ ಕೊಡ್ತಾರೆ ಇವ್ರು, ದೊಡ್ಡ ಸ್ಟಡಿ ಇವ್ರದ್ದು. ಸೊ ಈಗೇನು ಮಾಡು, ಫಸ್ಟು ಫ್ರೆಶ್ ಆಗಿ ದ್ರಾಕ್ಷಿ ಜ್ಯೂಸ್ ಮಾಡಿಕೊಡ್ತಾನೆ. ಯಾಕಂದರೆ ಇವನು ದ್ರಾಕ್ಷಿ ತಿನ್ನಂಗಿಲ್ಲ ಭಾಳ, ಅದಕ್ಕೆ <laughs> ಜ್ಯೂಸು ಮಾಡ್ತೀನಿ. ಯಾಕಂದ್ರೆ ಈಗ ದ್ರಾಕ್ಷಿ ಸೀಸನ್ ಅಲ್ರಿ. ಇವನ ಹೆಂಗಂದ್ರೆ ನಮ್ಮ ಸಿದ್ದು ಇಷ್ಟಪಡೋದು ಯಾವ ಹಣ್ಣು ಇಷ್ಟಪಡ್ತೀಯಪ್ಪ ನೀನು? ಒಂದು ಎರಡು ಮೂರು ಹಣ್ಣು ಅಷ್ಟೇ ಇಷ್ಟಪಡ್ತಾನೆ. ದ್ರಾಕ್ಷಿ ಹಣ್ಣು ಲೈಕ್ ಆಗಂಗಿಲ್ಲ. ಆಮೇಲೆ ಏನದು?
ಮ್ಯಾಂಗೋ.
ಮ್ಯಾಂಗೋ ಒಂದು ಲೈಕ್ ಆಕತಿ, ಮೋಸಂಬಿ ಒಂದು ಲೈಕ್ ಆಕತಿ, ಆ್ಯಪಲ್ಲು ತಿನ್ನಂಗಿಲ್ಲ. ಚಿಕ್ಕುನು ಒಂದೊಂದು ಸತಿ ಭಾಳ ಫೋರ್ಸ್ ಮಾಡಿದ್ರೆ ತಿಂತಾನೆ. ಸೊ ಕೆಲವೊಂದು ಹಣ್ಣುಗಳನ್ನ ತಿನ್ನಂಗೇನೇ ಇಲ್ಲ. ಸೊ ಇವತ್ತು ಅದಕ್ಕೆ ಹೆಂಗೂ ಈಗ 12:45 ಆಗೈತಲ್ಲ, ಟಿಫಿನ್ ಒಯ್ದಿರ್ತಾನೆ. ಯಾಕಂದರೆ ಎಕ್ಸಾಮ್ ಇದ್ರೂ ಲೇಟ್ ಆಗ್ತದಲ್ರಿ ಬಿಡೋದು ಹುಡುಗರಿಗೆ, ಹಿಂಗಾಗಿ ಟಿಫಿನ್ ಅಂತೂ ಒಯ್ದಾರ.
ನಮ್ದೇನ ಸ್ಟಾರ್ಟಿಂಗ್ ಎಕ್ಸಾಮ್ ಸ್ಟಾರ್ಟಿಂಗ್ ಎಕ್ಸಾಮ್ ಆಗಿಲ್ಲ, ಮೊದ್ಲನ ಬ್ರೇಕ್ ಕೊಟ್ಬಿಡ್ತಾರೆ, ಜಲ್ದಿ ಜಲ್ದಿ ಖಾಲೋ ಖಾಲೋ.
ಎಲೆ ಬಾ ಫಸ್ಟಿಗೆ ಅಂದರೆ ಇವನಂತೂ 7:30ಗೆ ಹೋಗಿರ್ತಾನೆ. ಸೊ ಅಲ್ಲೆಲ್ಲ ಇದನ್ನ ಮಾಡಿ ಎಷ್ಟು 8 ಗಂಟೆಗೆ ಬಿಡ್ತಾರಲ್ಲ ಬ್ರೇಕ್?
ಹಾಂ.
8 ಗಂಟೆ ಮೇಲೆ ಇವ್ರು ಏನಾದರೂ ಡಬ್ಬ ತೊಗೊಂಡು
ನಾವು ಅಲ್ಲಿ ಎಕ್ಸಾಮ್ ಸೆಂಟರ್ನಾಗ 8 ಗಂಟೆಗೆ ಬರ್ತೀವಿ, ಮತ್ತು 8:20ಗೆ, 8:30 ಅದು ನಮ್ದು ಫಿನಿಶ್ ಆಗ್ತೈತಿ. ಹ್ಯಾಂಡ್ ವಾಶಿಗೆ 10 ನಿಮಿಷ.
ಅಷ್ಟು ನಿಮಿಷ.
ಮತ್ತು ಪೇಪರ್ ಕೊಡ್ತಾರೆ 8:40ಗೆ. 8:40 ಮತ್ತು 9:20 ತನಕ ರೀಡಿಂಗ್ ಟೈಮ್.
ಓಕೆ.
9:20 ತನಕ.
ಇಷ್ಟು.
9:20ಗೆ ಖತಮ್ ಆತು ಎಲ್ಲಾರ್ದು ರೀಡಿಂಗ್, ಸ್ಟಾರ್ಟ್ ಮಾಡಿಬಿಡ್ತಾರೆ.
ಓಕೆ, ಫಸ್ಟ್ ರೀಡಿಂಗ್ ಕೊಟ್ಟು ಆಮೇಲೆ.
ಹಾಂ.
ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಿತ್ತು ನೋಡ್ರಿ. ನಮ್ಮ ಸಿದ್ದು ತನಗೆ ಏನಾರ ಮಾತಾಡ್ಸ್ಬೇಕು ಅನ್ನಕತ್ತಿ, ಮಾತಾಡಬೇಕು ಅನ್ಕೊಂಡಿದ್ನಂದ್ರೆ, ಹೇಳೋದಿತ್ತಂದ್ರೆ ಹೇಳ್ತಾನೆ, ಕ್ಯಾಪ್ ಬಿತ್ತು ನೋಡು.
2 hours paper.
ಇಲ್ಲ ಅಂದ್ರೆ ಬಾ ಅಂದ್ರೂ ಬರಂಗಿಲ್ಲ, ಟಿವಿ ಆನ್ ಮಾಡ್ಕೊಂಡು ಕೂತ್ಬಿಡ್ತಾನೆ. ಇವತ್ತಿನೂ ಟಿವಿ ಆನ್ ಮಾಡಲಿಲ್ಲ, ಜಸ್ಟ್ ಬಂದಲ್ಲ ಫ್ರೆಶ್ ಆಗಿ. ಸೊ ಹೀಗಾಗಿ ಈಗ ಯಾವುದು ದ್ರಾಕ್ಷಿ ಹಣ್ಣಿನ ಜ್ಯೂಸ ಮಾಡ್ತೀನಿ ಸಿಂಪಲ್ಲಾಗಿ. ಯಾವುದು ಇದ್ರಾಗ ಮಾಡ್ಕೊಳ್ಳಿ, ಮಿಕ್ಸಿ ಒಳಗೆ.
ಹಾ.
ನೀನು ಕುಡಿತೀಯದಲ್ಲ? ಕುಡಿತಾನೆ.
ನೋಡ್ತೇನೆ, ಚೆನ್ನಾಗದ.
ಚೆನ್ನಾಗಿರ್ತತಿ, ಕುಡಿಬೇಕು. ಮತ್ತು ಇಲ್ಲಾಂದ್ರೆ ಹಣ್ಣು ತಿನ್ನು, ಉಪ್ಪು ಹಾಕಿ ತೊಳೆದು ಕೊಟ್ಟಿರ್ತದಲ್ಲ, ಒಂದೊಂದು ಬೌಲ್ ಹಣ್ಣು ತಿನ್ಬೇಕು. ಹೌದಿಲ್ರಿ? ನೀವು ಹೇಳಿ, ದ್ರಾಕ್ಷಿ ಹಣ್ಣು ತಿನ್ಲಾರ್ದು ಏನು ಮಾಡ್ಬೇಕು? ಸೊ ಮಧ್ಯಾಹ್ನ ಹೊಟ್ಟೆ ಹಸಿವಾಗೈತೆ ನೀ ಊಟ?
ಯವ್ವ, ಇದು ಹೊಲ್ಸ್ಕೊಂಡು.
ಗುಳ್ಳಾಗೈತಪ್ಪ, ಏನು ಮಾಡಲಿ? ಪಿಂಪಲ್ ಅನ್ಸ್ಕೊಂಡು ಚಿಕ್ಕಿ ಪಟ ಪಟ. ಈಗ ನಾನು ಹೆಂಗೆ ಮಾಡ್ತೀನಿ ಸಿಂಪಲಾಗಿ ಜ್ಯೂಸ್ ಅನ್ನೋದನ್ನು ಶೇರ್ ಮಾಡ್ಕೋತೀನಿ ರೀ. ಫಸ್ಟ್ ನಮ್ಮ ಸಿದ್ದುನು ಕೊಡ್ತೀನಿ ಇವತ್ತು, ನೀವು ಒಂದ್ಸತಿ ಟ್ರೈ ಮಾಡಿರಿ. ಇಷ್ಟು ಬಿಸಿಲಿಗೆ ಹೋಗೋರಾಗ ನೋಡ್ರಿ, ಎಷ್ಟು ಮಖ ಎಲ್ಲ ಗುಮ್ ಕಪ್ಟತಿ. ಮಿಕ್ಸಿ ಜಾರು ತೊಗೊಂಡಿನಿ ಫಸ್ಟಿಗೆ ನಾನು. ಟಿವಿ ಸೌಂಡ್ ಕಡಿಮೆ ಮಾಡಪ್ಪ, ಮಾಡಿದೆ. ಇದಕ್ಕೆ ನಾನು ದ್ರಾಕ್ಷಿ ಹಣ್ಣು ಹಾಕ್ಕೊಳಕತ್ತೀನಿ ನೋಡ್ರಿ. ತೊಳೆದು ಉಪ್ಪು ಹಾಕಿ ಒಂದು ಸ್ವಲ್ಪ ತೊಳೆದು ತಿನ್ಲಿಲ್ದವ್ರಿಗೆ, ದ್ರಾಕ್ಷಿ ಹಣ್ಣು ತಿನ್ನಂಗಿಲ್ಲ ಅವ್ರಿಗೆ ಈ ರೀತಿ ಜ್ಯೂಸ್ ಮಾಡಿಕೊಟ್ರೆ ತಿಂತಾರೆ ನೋಡ್ರಿ. <laughs> ಒಂಟ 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 ಒಂಟ. ಸೊ ಇದಕ್ಕೀಗ ದ್ರಾಕ್ಷಿ ಹಣ್ಣು ಹುಳಿ ಏನಿಲ್ಲ, ಸೊ ಒಂದಷ್ಟು ಒಂದು 2 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳಕತ್ತೀನಿ. ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳಕತ್ತೀನಿ ನೋಡ್ರಿ, ಅಗ್ದಿ ಸ್ವಲ್ಪ ಉಪ್ಪು. ಈಗ ಮಿಕ್ಸಿ. ಇದನ್ನು ನಾನು ಸ್ಮೂದಿ ಮೇಕರ್ ಒಳಗೆ ಚೆಂದಾಗಿ ಮಿಕ್ಸಿ ಮಾಡ್ಕೊಂಡಿನಿ ನೋಡ್ರಿ. ಆಮೇಲೆ ಇದನ್ನ ಬೇಕಂದ್ರೆ ಸೋಸ್ಕೋಬೋದು, ಇಲ್ಲಾಂದ್ರೆ ಸೋಸ್ಕೊಳ್ಳಿಲ್ಲ ಅಂದ್ರೆ ನಡಿತೈತಿ. ಹುಡುಗರು ಇನ್ನೇನು ಅದು ಸ್ವಲ್ಪ ಹಿಂಗೆ ಸಿಪ್ಪಿ ಅವು ಬರ್ತಾವಲ್ರಿ, ಹೀಗಾಗಿ ನೀವು ಸಣ್ಣ ಮಕ್ಳಿಗೆ ಕೊಡೋದೈತಂದ್ರೆ ಸೋಸಿನೂ ಕೊಡ್ಬೋದು, ಇಲ್ಲ ಅಂದ್ರೆ ಹಂಗೆ ಕುಡಿದ್ರೂ, ಯಾಕಂದ್ರೆ ನಾವು ಹಣ್ಣಂತೂ ಹಂಗೆ ತಿಂತೀವಲ್ರಿ, ಸೊ ಸೋಸೋದೇನು ಅವಶ್ಯಕತೆ ಇಲ್ಲ ಅನ್ನಿಸ್ತತಿ. ನಮ್ಮ ಸಿದ್ದುನು ಅವ್ನ ಫ್ರೆಂಡ್ ಮನೆಗೆ ಹೋಗ್ಬೇಕು ಅನ್ನಕತ್ತಿದ್ದೆ. ಸೊ ಹೀಗಾಗಿ ಅವನಿಗೂ ಒಂದು ಸ್ವಲ್ಪ ಕೊಟ್ಟೆ. ಇನ್ನು ಟೇಸ್ಟು ಅದು ಹೇಳಕತ್ತಿದ್ದ, ಚಲೋ ಆಗೈತೆ ಮಮ್ಮಿ ಅಂತಂದು. ಆದ್ರೆ ಅವು ಸಿಪ್ಪಿ ಸಿಪ್ಪಿ ಬರ್ತಾವಲ್ಲ ರೀ, ಅವನಿಗೆ ಸ್ವಲ್ಪ ಅದು ಲೈಕ್ ಆಗಲಿಲ್ಲ. ಹುಡುಗರಿಗೆ ಮೇಲೆ ಇಷ್ಟ ಆಗಲಿಲ್ಲ ಅಂದ್ರೆ ಸೋಸ್ ಕೊಟ್ಟರು ನಡಿತೈತಿ. ಇನ್ನು ದೊಡ್ಡವರಿಗೆ ನಾವು ಹಂಗೆ ಕುಡಿದ್ರೂ ಬೆಸ್ಟ್ ಅಂದ್ರೆ ಬೆಸ್ಟ್. ನಾವು ಬೆಳಗ್ಗೆ ಒಂದು ಗ್ಲಾಸ್ ಯಾವ ಹಣ್ಣು ಸಿಗ್ತಾವಲ್ಲ ರೀ, ಆ ಹಣ್ಣನ್ನು ನಾವು ಈ ಟೈಮ್ನಾಗ ಮಧ್ಯಾಹ್ನ ಆಯ್ತು, ಬೆಳಗ್ಗೆ ಆಯ್ತು, ಕುಡಿದ್ವಿ ಅಂದ್ರೆ ಬ್ಯಾಸ್ಗ್ಯಾಗ ಅದು ಅಂತೂ ಈಗಂತೂ ಹಣ್ಣು ಹಪ್ಪಳ ಜಾಸ್ತಿ ತಿನ್ನೋಕೆ ಶುರು ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿರಿ ನಾನು ಅಷ್ಟೆ. ಮತ್ತು ಅದ್ರ ಜೊತೆಗೆ ಇನ್ನು ಮೆಣಸಿನ್ಕಾಯಿ ಅದೆಲ್ಲ ಇದು ಮಾಡ್ಕೋಬೇಕ್ರಿ. ಇನ್ನಷ್ಟು ತುಂಬ ಸುಲ್ಕಳವು ಉಳ್ಕೊಂಡವು. ಊಟ ಮುಗೀತು ನೋಡ್ರಿ. ಸಿದ್ದುಗ ಓದ್ಸಕ್ಕೆ ಕುತ್ಕೊಂಡಿದ್ದೆ. ಮತ್ತು ಒಂದು ಸ್ವಲ್ಪ ಬ್ರೇಕ್ ತೊಗೊಳೋಣ, ಸ್ಟಡಿ ನಡ್ದೈತಿ ಈಗ. ನಾಳೆ ಒಂದಿನ ಹೆಂಗಾದರೂ ಸ್ಟಡಿ ಲೀವ್ ಐತಲ್ಲ, ಅದಕ್ಕೆ ನಿಧಾನಾಗಿ ತೊಗೊಂಡ್ರಾತು ಅಂತಂದು ಹೇಳಿ ಸಂಸ್ಕೃತ ರಿವಿಷನ್ ತೊಗೊಳಕತ್ತೀನಿ. ಮತ್ತು ಕಿಚನ್ ಎಲ್ಲ ಕ್ಲೀನಿಂಗ್ನು ಆಗೈತೆ ನೋಡ್ರಿ. ಪಾತ್ರೆನೇ ಎಲ್ಲ ತೊಳೆದು ಇಟ್ಕೊಂಡೀನಿ. ಅವಾಗಿಂದ ಅವಾಗ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಇನ್ನೂ ಒಂದು ಸ್ವಲ್ಪ ಏನದು ಒಣ ಮೆಣಸಿನ್ಕಾಯಿ ಬಿಡ್ಸವದಾವು. ಸೊ ಬಿಸಿಲು ಇದ್ದಿದ್ದಿಲ್ಲ ನಿನ್ನೆ, ಇವತ್ತು ಒಂದು ಸ್ವಲ್ಪ ಬಿಸಿಲು ಐತಿ. ಸೊ ಅವನ್ನೂ ಏನು ಮಾಡೀನಿ, ಒಂದು ಅರ್ಧ ತುಂಬಂತೀವಲ್ಲ ನಾವು, ಅವನ್ನೆಲ್ಲ ಬಿಡಿಸಿ ಇಟ್ಕೊಂಡಿನಿ. ಇನ್ನೊಂದು ಸ್ವಲ್ಪ ಅದಾವು. ಸೊ ಅವನ್ನೂ ಹೋಗಿ ಕ್ಲೀನ್ ಮಾಡ್ಕೋತೀನಿ. ಹಾಗಾಗಿ ಅಲ್ರಾಗ ಒಂದು ಸ್ವಲ್ಪ ಬುಟ್ಟ್ಯಾಗ ಹಾಕಿ ಇಟ್ಕೊಂಡಿನಿ. ಬಿಡಿಸಿದ್ವೆಲ್ಲ ಒಂದು ಪ್ಲಾಸ್ಟಿಕ್ ಕವರ್ನಾಗ ಹಾಕಿ ಇಟ್ಕೊಂಡಿನಿ, ಒಣಗಿಸಿ ಒಣಗಿಸಿ. ಮತ್ತು ಎಲ್ಲ ಆದಮೇಲೆ ಚೆನ್ನಾಗಿ ಒಂದು ಸತಿ ಬಿಸಿಲಿಗೆ ಒಣ ಹಾಕಿದ ಮೇಲೆ ಗಿರಣಿಗೆ ತಗೊಂಡು ಹೋಗ್ತೀನಿ. ನನ್ನ ಫ್ರೆಂಡಿಗೆ ಒಂದು, ನನ್ನ ಫ್ರೆಂಡಿಗೆ, ಸಾರಿ, ನನ್ನ ಫ್ರೆಂಡಿಗೆ ಗೊತ್ತೈತಿ. ಆಕೆ ನಾನು ಖಾರದ ಪುಡಿ ಇಲ್ಲಿ ಒಟ್ಟ ಕುಟ್ಸಂಗಿಲ್ಲ. ಸೊ ಅವಳಿಗೆ ಇಲ್ಲಿ ಹತ್ತಿರ ಎಲ್ಲ ಗೊತ್ತೈತಿ ಅಂತ ಹೇಳಿ ನಾನು ಅದನ್ನ ಮೊನ್ನೆ ಹೋದಾಗೇನೋ ಒಂದು ಸತಿ ನೋಡಿದ್ದೆ, ಅದು ರೂಟು ಇಲ್ಲೇ ಬರ್ತೈತಿ ಅಂತಂದು ಹೇಳಿದ್ಲಕ್ಕಿ. ಸೊ ಇನ್ನು ಅವನ್ನೆಲ್ಲ ಒಣಗಿಸಿದ ಮೇಲೆ ಅಲ್ಲೇ ತೊಗೊಂಡೋಗಿ ಕುಟ್ಟಿಸ್ಕೊಂಡು ಬರ್ಬೇಕಿನ್ನ. ಜಸ್ಟ್ ನಾನು ಖಾರದ ಪುಡಿ ಅಷ್ಟೇ ಹಾಕ್ತೀನಿ, ಮಸಾಲ ಅದಕ್ಕೇನು ಮಿಕ್ಸ್ ಮಾಡೋಂಗಿಲ್ಲ. ಬರೀ ಖಾರದ ಪುಡಿ ಮತ್ತು ಉಪ್ಪು, ಎಣ್ಣೆ, ಇದು ಮೆಣಸಿನ್ಕಾಯಿ, ಉಪ್ಪು, ಎಣ್ಣೆ ಇಷ್ಟು ತೊಗೊಂಡು ಹೋಗಿ ಕುಟ್ಟಿಸ್ಕೊಂಡು ಬಂದ್ಬಿಡ್ತೀನಿ. ನಾನು ಫಸ್ಟ್ ಟೈಮು ಖಾರದ ಪುಡಿ ಮಾಡಕತ್ತೀನಿ ಅಂತಲೇ ಹೇಳ್ಬೋದು. ಈಗ ಏನು ಮಾಡ್ತೀನಿ ಅಂದ್ರೆ, ಅದಷ್ಟು ಸ್ವಲ್ಪ ಟೈಮ್ ಐತಲ್ಲ, ಅವನಿಗೆ ಓದಕ್ಕೆ ಕುಂದ್ರಿಸ್ತೀನಿ. ಇಲ್ಲಾಂದ್ರೆ ನಾಳೆ ಒಂದಿನ ಹೆಂಗೂ ರಜಾ ಐತಲ್ಲ, ಎಷ್ಟು ಓದ್ತಾನೆ ಅಷ್ಟು ಓದಲಿ. ಮತ್ತು ಒಂದು ಸ್ವಲ್ಪ ಹೋಗಿ ಅವನಿಗೆ ಅವಿಷ್ಟು ಕ್ಲೀನ್ ಮಾಡಿಕೊಂಡು ತೆಗೆದು ಇಟ್ಬಿಟ್ಟೆ ಅಂದ್ರೆ ಮೆಣಸಿನ್ಕಾಯ್ದು ಕೆಲಸ ಮುಗ್ದಂಗೆ ಆಕತ್ ನೋಡ್ರಿ. ಮತ್ತು ಸಿದ್ದು ಎಕ್ಸಾಮ್ ಮುಗಿದ್ಮೇಲೆ ಕುಡಿಸ್ಕೊಂಬರ್ತೀನಿ. ಅಲ್ಲಿ ತನಕ ಮತ್ತೆ ಹೋಗೋದು 2-3 ತಾಸಂತೂ ಹಿಡಿತೈತ್ರಿ. ಯಾಕಂದ್ರೆ ನಮಗೆ ಪರಿಚಯ ಇರಂಗಿಲ್ಲ, ಏನಿಲ್ಲ. ಅಲ್ಲಿ ಹೋಗಿ ಅವ್ರ ಕೈಯಾಗ ಕೊಟ್ಟು ಅವ್ರು ಒಂದಿಷ್ಟು ತಕೊಂಡು ಮಾಡೋದು ನನಗೆ ಫಸ್ಟ್ ಗೊತ್ತಿಲ್ಲ, ಪರಿಚಯ ಇಲ್ಲ, ಆಮೇಲೆ ಏನೂ ಇಲ್ಲ. ನನ್ನ ಫ್ರೆಂಡ್ ಏನಂದ್ಲು, ನೀನು ಅಲ್ಲಿ ಕುತ್ಕೊಂಡು ಹಾಕ್ಸ್ಕೊಂಬಾ ಅಂದ್ಲು. ಹಿಂಗಾಗಿ ಎಷ್ಟೊತ್ತು ಹಿಡಿತಿತ್ತು ಏನೋ. ನಾನು ಅದಕ್ಕೆ ಏನು ಯೋಚನೆ ಮಾಡಿದೆ ಅಂದ್ರೆ, ಸಿದ್ದುನ ಎಕ್ಸಾಮ್ ಆದಮೇಲೆ ಖಾರದ ಪುಡಿ ಕುಟ್ಟಿಸ್ಕೊಂಬಂದ್ರೆ ಆತು ಅಂತಂದು ಹೇಳಿ ಲೆಕ್ಕ ಹಾಕ್ಕೊಂಡಿನಿ. ಸೊ ಇಷ್ಟು ನಡ್ದತ್ ನೋಡ್ರಿ. ಇನ್ನು ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ರೀ ನಾಳೆ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್.